ಇದು ಕನ್ನಡಿಗರ ನಾಡಿಮಿಡಿತ.
ಆತ ಅರ್ಧ ಮಂದಿ ಕೊಟ್ಟಾನ. ಇದೇ ಕೌನ್ಸಿಲರ್ ಹಿಂಗೆ ಮಾಡಿದ್ರೆ ಸುಮ್ಮನೆ ಇರ್ತಾರ್ರಿ ಬದ್ಲವ್ರು. ನಮಗ್ ಬಾತ್ರೂಮ್ ಇಲ್ಲ ರೀ ಹೋಗಾಕ.
ಇವ್ರಿಗೆ ಮನಿ ಇಲ್ಲ, ಬರೀ ಮನಿ ಪ್ರಧಾನ ಮಂತ್ರಿ ಆಗೇನಂತ ಹೇಳ್ತಾನೆ. ಇಲ್ಲಿ ಮನಿ ಬಡವ್ರಿಗೆ ಏನಿಲ್ಲ.
ಹಾಕಾಕ ಬರ್ತಾರೆ, ಹಂಪಲ್ ಸಾಕಾರ ಅಧ್ಯಕ್ಷ ಎಲ್ಲರೂ ಬರ್ತಾರೆ. ಯಾರಿಗೆ ಬರ್ತಾರ, ಹೋಗ್ತಾರ. ನಮ್ಗೆ ಖುಷಿ ನೋಡೋದಿಲ್ಲ, ಕೇರ್ ಮಾಡೋದಿಲ್ಲ.
ಓಕೆನ್ರ ಗುಣ ಅದಕ್ಕೆ ಒಂದ್ ಸ್ವಲ್ಪ ದಾರಿ ಮಾಡಿ ಕೊಡ್ರ ಅಂತ ಮೂರ್ ನಾಲ್ಕು ಸಲ ಅಪ್ಲಿಕೇಶನ್ ಹಾಕಿದ್ರ ಗುಣ ನಾವು ಮುನ್ಸಿಪಾಲ್ಟಿಗೆ ಫೋನ್ ಮಾಡಿದ್ರು ಬರೋದಿಲ್ಲ, ಯಾರಿಗೆ ಫೋನ್ ಮಾಡಿದ್ರು ಬರೋದಿಲ್ಲ.
ನೀವು ಯಾವ ಏರಿಯಾ?
ಸೋನಿಯಾ ಗಾಂಧಿ ಏರಿಯಾ.
ಏನ್ ಸಮಸ್ಯೆ ಏನಾಗಿದಮ್ಮ?
ನೀರ್ ಇಲ್ರಿ, ಗಟಾರ್ ಇಲ್ಲ, ಕರೆಂಟಿನ ಕಂಬ ಇಲ್ಲ ನಮ್ಮ ಓಣಿಗಿ. ಬದ್ಲಿ ಏರಿಯಾದಾಗ್ಲಿಂತ ವೈರ್ ಹಾಕಿ ತಗೊಂತೀವಿ, ಮಳೆ ಗಾಳಿಗ್ ಬೀಳ್ತಾವ್ರಿ. ಬಿದ್ರ ಕತ್ಲ್ ಮನ್ಯಾಗೆ ಇರ್ಬೇಕ್ರಿ. ಜನತಾ ಮನೆಗಳಿಲ್ಲ, ದಾರಿ ಇಲ್ಲ, ನೀರಿಲ್ಲ.
ಮಳೆ
ಕೌನ್ಸಿಲರುನು ಹನುಮಂತ ತಗೊಂಡಾನ ಆತ, ಹನುಮಂತ ಏನು ಈ ಏರಿಯಾದಾಗ ಗೆದ್ದಾತ ತಗೊಂಡಾನ. ಅರ್ಧ ಮನೆಗೆ ಕೊಟ್ಟ ನೆಳ, ಅರ್ಧ ಓಣಿಗೆ ನಮಗ್ ನೀರು ಪಬ್ಲಿಕ್ ನಳನು ಕುಂದ್ರಿಸಿಲ್ರಿ ನಮ್ಮ ಏರಿಯಾದಾಗ. ನಾವ್ 400 400 ಹಾಕಿ ಪಬ್ಲಿಕ್ ನಳ ತಗೊಂಡಿವ್ರಿ. ಅದಕ್ಕ ಜಗಳ ಆಡಿ ನಾವ್ ತುಂಬ್ಕೊಂತೀವಿ. ಆತ ಅರ್ಧ ಮಂದಿ ಕೊಟ್ಟಾನ. ಇದೇ ಕೌನ್ಸಿಲರ್ ಹಿಂಗೆ ಮಾಡಿದ್ರೆ ಸುಮ್ನೆ ಇರ್ತಾರ್ರಿ ಬದ್ಲವ್ರು. ತಮ್ಮ ಮನೆಗೆ ತಮ್ಗೆ ಯಾರನ್ನ ಹಾಕ್ಯಾರ ಮತ್ತ ನಮ್ಗ್ ಸಾಕ್ಷಿ ಐತಿ. ನಮಗ್ ಬಾತ್ರೂಮ್ ಇಲ್ಲ ರೀ ಹೋಗಾಕ. ಗುಡ್ಡದಲ್ಲಿ ಹೋಗ್ತೀವ್ರಿ, ಈ ಕಡೆ ಗಂಡ್ ಮಕ್ಳು ಕುಂದಿರ್ತಾರ, ಈ ಕಡೆ ಹೆಣ್ಮಕ್ಳು ಕುಂದಿರ್ತೀವ್ರಿ. ಅಲ್ಲಿನೂ ಮ್ಯಾಗ ಮನೆ ರೀ,
ಆ ಗುಡ್ಡದ ಮೇಲೆ ಮನೆಗಳು ಕಟ್ತಾರೆ ಹೆಣ್ಮಕ್ಳು ಕುಂದ್ರಲ್ಲಿ.
ಅಲ್ಲಿ ಮನೆ ಹೋಗಾಕ ತೊಂದ್ರಿ.
ಗೌರ್ಮೆಂಟ್ ಜಾಗ
ಜನತಾ ಮನೆಯನ್ನು ಮಾಡ್ತೀವಿ ಅಂದಾರ್ರಿ, ಯಾವ ಜನತಾ ಮನೆ ಮಾಡಿಲ್ರಿ. ಇಲ್ಲಿಗೆ ನಾವ್ 20 ವರ್ಷ ಆಯ್ತ್ರಿ, ಹಾಕಿವಿ ಎಲ್ಲ ಹಾಕಿವಿ, ಏನ್ ಮಾಡಂಗಿಲ್ಲ. ನೀವ್ ಹಾಕಿದ್ರ ಹಾಕ್ರಿ, ಇಲ್ರಿಕಿಲ್ಲಮ್ಮ ಅಂತಾರ. ಏನನ್ ಜೋರ್ ಜಬರ್ ಮಾಡಿದ್ರೆ ನಾವು
ಎಲೆಕ್ಷನ್ ಟೈಮ್ನಾಗ ಬರ್ತಾರೆ, ಎಲ್ಲ ಬರ್ತಾರೆ, ಎಲ್ಲರೂ ಬರ್ತಾರೆ.
ಬಂದ್ರು ನಂಗೆ ಹೇಳಿ ಹೋತಾನ ಆತ ಹನುಮಂತ, ಹಿಂಗೆ ಹೇಳ, ನೀ ಕರ್ಸ್ರಿ, ನಾನು ಇದೇ ಮಾತಾಡ್ತೀನಿ ಆತನ ಮುಂದ.
ಅವ್ನ್
ಅರ್ಧ ಏರಿಯಾದಾಗ ಕೊಟ್ಟಾನ, ಅರ್ಧ ಏರಿಯಾದಾಗ ಕೊಟ್ಟಿಲ್ಲ ಅವ್ನು.
ಬೇಕಾದವ್ರ್ ಮನೆ ಮನೆ
ತನಗ್ ಬೇಕಿದ್ದವ್ರಿಗೆ ನಳ ಕೊಟ್ಟಾನ್ರಿ, ಬೇಕಿಲ್ದವ್ರಿಗೆ ನಳ ಕೊಡವಲ್ಲ ಅವ್ನು ಹನುಮಂತ.
ಬಂದ್ರೆ ಏನಂತಾನ? ನಮ್ ಸಂಬಂಧ ಇಲ್ಲ ಅಂತಾನ.
ಸಂಬಂಧ ಇಲ್ಲ ಅಂತಾನ.
ವೋಟಿಂಗ್ ಮಾಡಕ್ ಒಂದೇ
ಗಟಾರ ಇಷ್ಟ್ ಅಗಲ ಐತ್ರಿ, ಅಷ್ಟ್ ಎಗರಿ ಬರ್ತೀವೇನ್ರಿ ನಾವ್ ನೀರ್ ತಗೊಂಡು?
ಮಳೆ ಬಂದ್ರೆ ಎಲ್ಲ ನೀರ್ ಮನೆಗ್ ಬರ್ತಾವ್ರಿ.
ಗಟಾರ್ ನೀರೆಲ್ಲ ನನ್ ಮನ್ಯಾಗ ಬರ್ತಾವ್ರಿ. ಅಲ್ಲಿ ಅಷ್ಟು ನಮ್ ಮನ್ಯಾಗ ಬರ್ತಾವ್ರಿ ಅವು.
ನೀರೆಲ್ಲ ಮನೆಗ್
5-6 ಚೀಲ ಸಿಮೆಂಟ್ ಹಾಳಾಗೈತ್ರಿ ನಂದು.
ಗಟಾರ ಕೆಲಸ ನಾವು ಮಾಡ್ಕೊಂಡ್ವಿ.
ಗಟಾರ್ ನಾ ಮಾಡಿಸ್ತೀನ್ರಿ, ರೊಕ್ಕ ಖರ್ಚು ಮಾಡಿ.
ನೀ ಬಂದ
ಯಾರ್ ಬರಲ್ಲ. ದಡಿಗ್ ಹೋದ್ರೆ ಮರ್ಯಾದಿಲ್ಲ ಹೆಣ್ಮಕ್ಳಿಗೆ.
ಎಲ್ಲಾರು ಒಂದಲ್ಲ.
ದಡಿಗ್ ಹೋದ್ರೆ ಮರ್ಯಾದಿಲ್ಲ. ಈ ಕಡೆ ಗಂಡು ಹಂಪೆ ಯಾರ್ ಬರಲ್ಲ. ವೋಟಿಂಗ್ ಇದ್ರೆ ಬರ್ತಾರ, ಇಲ್ಲಾಂದ್ರೆ ಬರಲ್ಲ.
ಯಾರ್ ಬರಂಗಿಲ್ರಿ.
ವೋಟಿಂಗ್ ಎಲ್ಲರೂ ಬರ್ತಾರೆ.
ಎಲೆಕ್ಷನ್ ಹೇಳಿ ಎಲ್ಲಾರು ಬರ್ತಾರೆ, ಮಾಡ್ತೀವಿ ಅಂತ ಹೇಳ್ತಾರೆ, ಆ ಕಡೆ ಹೋಗ್ತಾರೆ.
5 ವರ್ಷಕ್ಕೊಂದ್ಸತಿ ಬರ್ತಾರ, ಮಾತಾಡ್ತಾರ ಅವ್ರು.
ಪಕ್ಷದವ್ರು ಬರ್ತಾರೆ, ಅವ್ರು ಒಂದಲ್ಲ, ಎಲ್ಲ ಪಕ್ಷದವ್ರು ಬರ್ತಾರೆ.
ಯಾರು?
ಎಲ್ಲ ಪಕ್ಷದವ್ರು ಬರ್ತಾರೆ.
ತಿರ್ಗಿ ಬರಲ್ಲ. ವೋಟಿಂಗ್ ಆಗಿದ್ಮೇಲೆ ಬರಲ್ಲ ಅವ್ರು.
ತಗೊಂಡಿಲ್ಲ ಅವ್ರು. ಈ ಏರಿಯಾದಾಗ ಎದಕ್ ಮಾಡವಲ್ರಿ?
ಯಾರು?
5 ವರ್ಷಕ್ಕೊಂದ್ಸತಿನೇ ಬರೋದು, ವೋಟಿಂಗ್ ಕೇಳೋದು, ಯಾರು ಬರಲ್ಲ. ನಮ್ ಸಮಸ್ಯೆನೇ ಹೇಳಲ್ಲ, ಬೋಸರಾಜ್ ಬರಲ್ಲ, ನಮ್ ಕೇಳಲ್ಲ.
ನಾವ್ ಮನೆ ಮಾಡಕ್ಕೇನ್ರಿ ಇವ್ರಿಗೆ?
9, ಸೋನಿಯಾ ಗಾಂಧಿ ನಗರ್, ಮಾನ್ವಿ ತಾಲೂಕಾ, ಮಾನ್ವಿ ಡಿಸ್ಟಿಕ್, ರಾಯಚೂರು, ಕರ್ನಾಟಕ. ಇಲ್ಲಿಂದ ಮಾತಾಡ್ತೀವಿ. ಇಲ್ಲಿ ಸಮಸ್ಯೆ ಭಾಳ ದೊಡ್ಡದೈತೆ. ಏನು ಹೋಗಕ್ ಬರ್ಲಿಕ್ಕೆ ದಾರಿ ಇಲ್ಲ, ಏನಿಲ್ಲ. ನಳದು ಸಮಸ್ಯೆ ಐತೆ. ಇವರೆಲ್ಲರಿಗೆ ನಳ ಇಲ್ಲ, ನೀರಿನ ತೊಂದರೆ ಐತೆ. ಇದೆಲ್ಲ ದಾರಿದು ಕರೆಂಟ್ ಇಲ್ಲ. ಇವೆಲ್ಲ ಬಡವ್ರಿಗೆ ಮನಿ ಇಲ್ಲ, ಏನಿಲ್ಲ. ಬರೇ ಬರೇ ಮನಿ ಆಗ್ಯಾವ ಅಂತ ಹೇಳಿ ದೊಡ್ಡ ಸ್ಥಾನ ಹೇಳ್ತಾರ. ಇಲ್ಲಿ ಬಡವ್ರಿಗೆ ಮನಿ ಇಲ್ಲ. ಇವ್ರು ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇಲ್ಲಿ ಏನು ಕೌನ್ಸಿಲರ್ಗೆ 20 ಸಲ ಹೋಗಿ ಹೇಳ್ದೆವು, ಮುನ್ಸಿಪಾಲ್ಟಿದಾಗ ಹೋಗಿ ಅರ್ಜಿ ಹಾಕುತ್ತಿದ್ದೆವು. ಯಾರು ಇಲ್ಲಿ ಕೇಳೋರಿಲ್ಲ, ಏನಿಲ್ಲ. ಅಧಿಕಾರಿ ಕೇಳೋರಿಲ್ಲ, ಏನು ಕೌನ್ಸಿಲರ್ ಕೇಳೋರಿಲ್ಲ, ಅಧ್ಯಕ್ಷ ಕೇಳೋರಿಲ್ಲ. ಇಲ್ಲಿ 3-4 ವರ್ಷ ಐತಿ, ನೀವು ಹಿಂಗೆ ಒದ್ದಾಡ್ತಿದ್ದೆವು. ನಮ್ಗೆ ಹೋಗಕ್ ಬರೋಕ್ ದಾರಿ ಇಲ್ಲ. ಇದ್ರದ್ದು ಎಲ್ಲ ನಿಯೋಜನೆ ಮಾಡಬೇಕು ಅಷ್ಟೇ ಹೇಳೋದು ನಮ್ದು.
ಆಂಬುಲೆನ್ಸ್ ಬರಕ್ ದಾರಿ ಇಲ್ಲ ಇಲ್ಲಿ.
ಯಾರು ಆಲಿ, ಯಾರು ಆಲಿ, ಇಲ್ಲಿ ಬರೇ ಓಟ ಬೀಳಕ್ ಬರ್ತಾರ. ಕೌನ್ಸಿಲರ್ ಆಲಿ, ಅಧ್ಯಕ್ಷ ಆಲಿ, ಯಾರು ಆಲಿ, ಮಂತ್ರಿ ಆಲಿ, ಯಾವ್ರ ಆಲಿ, ಓಟ ಬೀಳಕ್ ಬರ್ತಾರ. ಇಲ್ಲಿ ವಿಕಾಸ್ ಮಾಡೋಕ್ ಯಾರು ಬರಂಗಿಲ್ಲ. ಇದು ನಮ್ದು ವಿಕಾಸ್ ನೋಡ್ಬೇಕು. ಇದು ನಾವು ಹೇಳೋದು ಸ್ವಲ್ಪ, ಇದು ಪರ್ಯಾಯ ಮಾಡಿ ನಮ್ಗೆ ದಾರಿ ಮತ್ತು ನೀರಿಂದು ಲೈಟಿಂದು ಇದು ಮಾಡ್ಬೇಕು, ವ್ಯವಸ್ಥೆ ಮಾಡ್ಬೇಕು ಅಷ್ಟೇ ಹೇಳೋದು.
ತೊಂದ್ರೆ ಐತೆ, ಹೋಗೋ ದಾರಿ ಸತ್ರು ಒಯ್ಯಕ ದಾರಿ ಇಲ್ಲ.
ಆಂಬುಲೆನ್ಸ್ ಬರಕ್ ದಾರಿ ಇಲ್ಲ.
ಸತ್ರು ಒಯ್ಯಕ್ ದಾರಿ ಇಲ್ಲ. ಏನ್ ಮಾಡ್ಬೇಕು ನಾವು? ನೀರ್ ಕುಡಿಯಾಕಿಲ್ಲ, ರೋಡ್ ಇಲ್ಲ, ಗಟರ ಆಗಿಲ್ಲ, ರೋಡ್ ಆಗಿಲ್ಲ, ನೀರ್ ತೊಂದ್ರೆ ಐತೆ. ಮಳೆ ಬಂದ್ರೆ ಏನ್ ಮಾಡ್ಬೇಕು? ಮಳೆ ಹೋಗ್ಕಂತಾವ ನೀರು ಮಳೆ ಬಂದ್ರೆ.
ಮುನ್ಸಿಪಾಲ್ಟಿಗೆ ಎಷ್ಟ್ ಸಲ ಹೋಗಿದೆ ಹೇಳು. ಮುನ್ಸಿಪಾಲ್ಟಿಗೆ ಹೋಗುದು ಎಷ್ಟ್ ಸಲ ಹೋಗಿದೆ? ಚಪ್ಪಲಿ ಯಾರ್ದ ಹೋಗಿ.
ಇಲ್ದಾರ್ ಎಲ್ಲಿ ಇರ್ಬೇಕು?
ಇದು ಹೇಳು.
ಇಲ್ದಾರ್ ಎಲ್ಲಿ ಇರ್ಬೇಕು? ಮಕ್ಕಳು ತಗೊಂಡ್ ಇದ್ದಾರ 4 ಪ್ಲೇಟ್ 5 ಪ್ಲೇಟ್ ನಮ್ದು ನಮ್ಮಪ್ಪಂದು ಖರೀದಿ ಮಾಡಿ ತಗೊಂಡವ್ರು ಮಾತಾಡ್ದಂಗ ಮಾತಾಡ್ ಜಗಳಕ್ ಬರ್ತಾರ. ಬಡವ್ರು ಎಲ್ಲಿ ಇರ್ಬೇಕು? ಜಾಗ ಇಲ್ದಾರ, ಜಾಗ ಇಲ್ದಾರ ಎಲ್ಲಿ ಇರ್ಬೇಕು? ಮನೆ ಇಲ್ದಾರ ಮನೆ ಕಟ್ಟಿ ಕೊಟ್ಟಾರ. ಜಾಗ ಇಲ್ದಾರ ಜಾಗ ಈಗ ಮಕ್ಕಳ ತಗೊಂಡ್ ಬಿದ್ದೀವಿ, 30-40 ವರ್ಷ ಆಯ್ತು. ಜಾಗ ಇಲ್ದವ್ರ ಜಾಗ ಇಲ್ಲ. ಒಂದೊಂದು ಮನ್ಯಾಗ 3-4 ಮನೆಯವ್ರು ಇದ್ದಾರೆ. ಅದನ್ನೆಲ್ಲ ಯಾರೂ ಲೆಕ್ಕ ಮಾಡೋದಿಲ್ಲ, ಅದನ್ನೆಲ್ಲ ಯಾರೂ ಕೇಳೋದಿಲ್ಲ, ಯಾರೂ ಹೇಳೋದಿಲ್ಲ. ಇಟ್ರದ್ದು ಏನಂತಾರ, ಆಯ್ತು ಹೋಗಿ ಬಿಡ್ತಾರೆ. ಮುನ್ಸಿಪಾಲ್ಟಿ ಹೋದ್ರು ಕೇರ್ ಮಾಡೋದಿಲ್ಲ, ಯಾರು ಹೇಳಿದ್ರು ಕೇರ್ ಮಾಡಲ್ಲ. ಇಲ್ಲಿ ಹಳೆ ಬಾಯಿ ಐತೆ, ಆ ಬಾಯಾಗ್ಲಿಂದ ಬರೇ ಇಂತಿಂತ ಹಾವು ಬರ್ತಾವ. 30-40 ವರ್ಷ ಆಯ್ತಾ ಹಾವು ಬರ್ತಾವ.
ಬಾಯಿ ತುಂಬ ನೀರು
ಸಣ್ಣ ಸಣ್ಣ ಮಕ್ಕಳು ಇದಾವ. ಆ? ಇರಕ್ಕೆ ಇಲ್ಲಿ ಜಾಗ ಬೇಡ. 4 4 ಪ್ಲೇಟ್ ಹಿಡ್ತಾರ, ಇವ್ರು ಖರೀದಿ ಮಾಡ್ಯಾರ.
ಅಷ್ಟೇ ಬರ್ತಾರೆ.
ಗೌರ್ಮೆಂಟ್ ಅವ್ರು ಬಂದೇ ಖರೀದಿ ಮಾಡ್ಯಾರ.
ಆ ರೋಡಿಗೆ ಟಚ್ ಹಂಗ್ ಮಾಡಿ ಕೊಟ್ರಪ್ಪ ಅಂದ್ರೆ ಚೆನ್ನಾಗಿರ್ತದ ನಮ್ಗೆ. ಆ ನೀರಿನ ಸಮಸ್ಯೆ ಭಾಳ ಐತಿ. ಪೈಪ್ ಹಾಕ್ಯಾರ, ಪೈಪ್ ಹಾಕ್ಯಾರ್ರಿ, ದೊಡ್ಡದು ಕಲೆಕ್ಷನ್ ಮಾಡಿ ಪೈಪ್ ಹಾಕ್ಯಾರ.
5 ಗಂಟೆಗೆ ಬಿಡ್ತಾರೆ, 5 ಗಂಟೆ
ಅದು ಪೈಪ್ ಹಾಕಿದ್ರ ಗುಣಪ್ಪ ಅಂದ್ರ ಅದ್ ಮ್ಯಾಗ ಏರೋದಿಲ್ಲ ರೀ ನೀರು.
ಬಂದ್ ಮಾಡಿಬಿಡ್ತಾರೆ.
ಮ್ಯಾಗಿನ ಜನ ಬಂದ್ ಕಸಿ ಇಲ್ಲಿ ಕಬಸ್ತಾರ್ರಿ ನಮ್, ಏ ನೀವ್ ನೀರ್ ಯಾಕೆ ತುಂಬಾಕತ್ರಿ, ಯಾಕೆ ಚೆಲ್ಲಾಕತ್ರಿ ಹಂಗ. ಅದು ಬರೋದು ಒಂದ್ 2 ತಾಸು ಕೊಡ್ತಾರ್ರಿ ನೀರು. 2 ತಾಸು ನೀರ್ ಕೊಡ್ತಾರ, ಅಲ್ಲಿಗೆ ಮತ್ತೆ ಬಂದ್ ಮಾಡಿ ಬಿಡ್ತಾರ್ರಿ. ಅದು ಒಂದ್ ತಾಸು ಕೊಟ್ರೆ ಒಂದ್ ತಾಸು ಬಂದ್ ಮಾಡ್ತಾರ್ರಿ.
ಬಂದ್ ಮಾಡ್ತಾರೆ.
ಆಮೇಲೆ ಅದು ಬಾತ್ರೂಮ್ದು ಹೆಣ್ಮಕ್ಳು ಬಾತ್ರೂಮ್ ಅಲ್ಲಿ ಹೋಗ್ತಾರ್ರಿ. ಆ ಗುಡ್ಡದ ಮ್ಯಾಗ ಗುಣ ಹೋದ್ರ ಗುಣ ಅಲ್ಲಿ ಮನೆಗಳು ಕಟ್ಟಕತ್ತಾರ್ರಿ. ಅಲ್ಲಿ ಆ ಹೆಣ್ಮಕ್ಳು ಹೋಗಾಕ ಬಾತ್ರೂಮ್ ಹೋಗಾಕ ಜಾಗ ಇಲ್ಲ ರೀ.
ಎಲೆಕ್ಷನ್ ಟೈಮ್ನಾಗ ಅಷ್ಟೇ ಬರ್ತಾರೆ ಸರ್.
ಅಲ್ಲ ರೀ, ಮತ್ತೆ ಎಲೆಕ್ಷನ್ ಟೈಮ್ನಾಗ ಅಷ್ಟು ಬರ್ತಾರಂತೀರಿ ಈ ರೀತಿ, ಮತ್ತೆ ನಿಮ್ಮ ದಿಕ್ಕ್ಯಾರೀಗ?
ದಿಕ್ಕು ಯಾರು ಅವ್ರೇ ಮಾಡ್ಬೇಕಾದ್ರೆ ನಾವು ಹೆಂಗ್ ಹಂಗಾಗಿ
ತಂದಿಲ್ಲ ಮಕ್ಕಳನ್ನ ಆಗಿ ನಾವು. ತಾಯಿಲ್ಲ ತಂದಿಲ್ಲ ಮಕ್ಕಳನ್ನ ಹಂಗಾಗಿ ನಾವು.
ಈಗ ಗುಡದ ನೀರು ಬರ್ತಾವ್ರಿ, ಅಲ್ಲಿ ಮನೆಗೊಳಗ ಉಕ್ಕೊಂಡ್ ಬಿಡ್ತಾರೆ ನೀರು ಮಳೆಗಾಲದಾಗ. ಹಾವುಗಳು ಚೇಳುಗಳು ಬಂದು ಒಕ್ಕೊಂಡ್ಬಿಡ್ತಾರೆ, ನೀರಿಂದು ಪ್ರಾಬ್ಲಮ್ ಅಲ್ಲಿ ಬಾಯಿಗೆ.
ನಿನ್ನೆ ಹುಡುಗಿ ಒಂದು ಚೋಳ್ ಕಡದ ಆಂಬುಲೆನ್ಸ್ ಬರೋದು, ಆ ಗಾಡಿ ದಾರಿ ಇಲ್ಲ ಸರ್.
ಹಿಂಗಾಗಿ ಇಲ್ಲಿ ನೀರು ದಾರಿ ನೀರು
ನಿನ್ನೆ ಒಂದು ಹುಡುಗಿ ಚೋಳ್ ಕಡ್ದದ. ದವಾಖಾನಿಗೆ ಹೋದ ಹಿಡಿಯಂಗಿಲ್ಲ ಸರ್. ಅಲ್ಲಿ ದವಾಖಾನಿಗೆ ಹೋದ ಅಲ್ಲಿ ಯಾರು ಹಿಡಿಯಂಗಿಲ್ಲ.
ಆಂಬುಲೆನ್ಸ್ ಬರಕ ದಾರಿನೂ ಇಲ್ರಿ.
ಬೋಸ ಸಾಬ್ರು ಬಂದ್ರು, ಬಸ್ಸಿದಾಗ ಕುಂತೆ, ಸರ್ ನಿಮ್ಗೆ ಓಟ್ ಮಾಡ್ತೀನಿ ಅಂತ ಕೈ ಮುಗಿದು ಹೇಳಿದ. ಅಬ್ಬ ಸಾಬ್ರು ಬಂದ್ರೆ ಮಾಡ್ತೀನಿ ಅಂತ ಹೇಳಿದ. ನಮ್ಮ ಇಲ್ಲ.
ಯಾರು ಮಾಡಲ್ಲ.
ಅಬ್ಬ ಸಾಬ್ರು ಹೇಳಿದ ಏನಂದ್ರೆ ಗೊತ್ತದ, ನಾ ಏನ್ ಮಾಡ್ಲಪ್ಪ, ನಿಮ್ ಕೌನ್ಸಿಲರ್ ಸರಿ ಇಲ್ಲ ಅಂತಾರ. ಅವ್ನು ಕೇಳಿದ್ರೆ ಅಪ್ಪ ನಾನು ಸರಿ ಇಲ್ಲ ಅಂತಾರ.
ಅಂಬ ಸರ್ ಹೇಳ್ತಾರೆ, ಯಾರಿಗೆ ಹೇಳ್ಬೇಕ್ರಿ ನಾವ್ ಈಗ?
ನೀರಿನ ಸಮಸ್ಯೆ, ನೀರಿಂದು
ತಾವ್ ತಾವ್ ಹಾಕ್ಕೊಂಡ್ಬಿಡ್ತಾರ, ನಾವ್ ಯಾರು
ಗಟಾರ ಇಲ್ಲ, ಏನಿಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.